dakshinakannada ಜಿಲ್ಲೆ ಕರಾವಳಿ ಕರ್ನಾಟಕಡ್ ಪ್ರಾಯಶಃ ದೇವಸ್ಥಾನ ದೇವಸ್ಥಾನದ ಕ್ರಮ, ದೇವಸ್ಥಾನದ ಅನುಷ್ಠಾನ, ದೇವಸ್ಥಾನದ ಆಪನ ಪೂಜೆ ಬೇತ ಓಲ್ಲ ಈತ ಪೊರ್ಲುಡು ಆಪುಜಿ ಪನ್ಪನೇನ ಅತ್ಯಂತ ವಿಶ್ವಾಸ ನಮ್ಮ ಪನೋಲಿ. ನಮ್ಮ ನಮ್ಮ ಊರ್ದ ಭಟ್ರನಕುಲೇ ಅಯೋಧ್ಯದ ರಾಮ ಮಂದಿರಗ ಅತ್ತಂಡ ಪಶುಪತಿನಾಥಗ ಪೋಂಡ ಮಾತ್ರ ಪೊರ್ಲುಡು ಒಂಜಿ ಅನುಷ್ಠಾನಬದ್ಧವಾದ ದೇವರನ ಬೇಲೆ ಆಪುನ ಓಲಾಂಡ್ಲ ಕ್ಷೇತ್ರ ಎತ್ತ ನಾವು ನಮ್ಮ ಕರಾವಳಿ ಕರ್ನಾಟಕ ನಮ್ಮ ಊರು. ಅಂಡ ಈ ಸಂದರ್ಭಡಿ ಅನ್ನ ನಿಕ್ಲೆಗ್ ಮಾತ್ರೆಗಳ ಪನ್ಪುನಿ ದಾದ ಪಂಡ ನಮ್ಮ ದೇವಸ್ಥಾನ ಹಿಂದೂ ಸಮಾಜದ ಶಕ್ತಿ ಕೇಂದ್ರ ಅವಳು. ದೇವಸ್ಥಾನ ಹಿಂದೂ ಸಮಾಜದ ಏರು ಅಶಕ್ತರುಲ್ಲೇರ, ಏರು ಬಡವರುಲ್ಲೇರ, ಏರೆಗೆ ಪೀಳಿಗೆಡ್ದು ಪೀಳಿಗೆಡ್ದು ಅಕ್ಲ ಹಿರಿಯರಿಗೆ ಆ ದೇವಸ್ಥಾನದ ಮುಟ್ಟ ಪೋಯರೆ ದೇವರನ್ನು ಮುಟ್ಟರ್ದು ತೂಪುನಂಚಿನ ಭಾಗ್ಯನ್ಲ ನಮನೇ ಕೊರ್ದಿಜ್ಜಂಡ ಅಕ್ಲೆಗಿನಿ ಆ ಭಾಗ್ಯ ಕೊರ್ಪುನ ಕೆಲಸನ ನಮ್ಮ ಪ್ರತಿಯೊಂದು ದೇವಸ್ಥಾನ ಅಡ್ಲ ಸಂಕಲ್ಪಬದ್ಧರಾದ ಮನ್ಪುನಂಚಿನ ಕೆಲಸ ಮನ್ಪುಡ. ಇಡೀ ಹಿಂದೂ ಸಮಾಜ ಒಟ್ಟಾದ ಆ ದೇವಸ್ಥಾನ ಡುಪ್ಪುಡು. ಹಿಂದೂ ಸಮಾಜ ಬಂಗಡಿತ್ತಾರೆ ಅಕ್ಲೆಗ್ ಶಕ್ತಿ ಕೊರ್ಪುನ ಕೆಲಸನ ಆ ದೇವಸ್ಥಾನದ ಮುಖಾಂತರ ನಮ ಕೊರಡು. ದೇವರ ಬತ್ವ ಇಲ್ಲ ಕೊರ್ಪುಜೇರು, ದೇವರ ನಮ್ಮ ಮುಖಾಂತರ ಕೊರ್ಪೇರು. ಅದಕ್ಕೋಸ್ಕರ ದೇವಸ್ಥಾನ ಆ ರೀತಿಯ ಕೇಂದ್ರಲ್ಲೂ ನಮ್ಮ dakshinakannada ಜಿಲ್ಲೆಡ್ಲ ಆವಡು. ಇನ್ನು ಜೀರ್ಣೋದ್ಧಾರ ಆತನು, ಬ್ರಹ್ಮಕಲಶ ಆತನು, ಪ್ರತಿಯೊಂದು ದೇವಸ್ಥಾನ ಅಲ್ಲ ಪ್ರತಿಯೊರಿಯನ್ನೆಲ್ಲ ಎಲ್ಲೆಲ್ಲ ತನು ಮನ ಧನದ ಸಾಕಾರ. ಇನ್ನು ಪ್ರತಿಯೊಂದು ಊರದ ಊರದ ದೇವಸ್ಥಾನಲ್ಲೂ ಜೀರ್ಣೋದ್ಧಾರ ಒಂದುಂಡು. ಓ ಐನೂರು ಹದಿನೈದು ವರ್ಷ ದೇವಸ್ಥಾನ ತುಯರ್ಲ ಇಜ್ಜಂಡ ಪ್ರಶ್ನೆ ಬತ್ತಿನಂಚಿನ ನಮಕ್ ತೋಜಿನಂಚಿನ ದೇವಸ್ಥಾನಲು ಪೂರ ಇನ್ನು ಜೀರ್ಣೋದ್ಧಾರ ಒಂದುಂಡು. ಆ ಜೀರ್ಣೋದ್ಧಾರದ ಒಟ್ಟಿಗೆ ನಮ್ಮ ಸಮಾಜದ ಜೀರ್ಣೋದ್ಧಾರ ಅಲ್ಲ, ಸಮಾಜದ ಬ್ರಹ್ಮಕಲಶ ಲಾಪನಂಚಿನ ಅವಶ್ಯಕತೆ ಉಂಡೊಂದು ಈ ಸಂದರ್ಭದ ನಿಕ್ಲೆಗ್ ಪಂಡ್ರೆ ಬಯಸೊಂದಿಲ್ಲ. ಹಿಂದೂ ಸಮಾಜ ಡಿತ್ತಿನ ಒವ್ವೋ ದೋಷಲುಂಡ ಐನು ದೂರ ಮನ್ಪರೆ ನಮ್ಮ ದೇವಸ್ಥಾನನೊಂಜಿ ಕೇಂದ್ರವಾದ್ದೀದು ದೇವಸ್ಥಾನನೊಂಜಿ ಕೇಂದ್ರವಾದ್ದೀದು ಕೆಲಸ ಮನ್ಪೊಡು ಪನ್ಪಂಚಿನ ಅನಿವಾರ್ಯತೆ ಮುರಣಿ ಕಾಶ್ಮೀರಡ ಆಯ್ನ ಘಟನೆ ನಮಕ್ ಮಾತ್ರ ನೆನಪು ಮನ್ಪುಣು ಪನ್ಪಂಚಿನ ವಿಷಯ ಈ ಸಂದರ್ಭ ಪನ್ರೆ ಬಯಸೊಂದಿಲ್ಲ. ಅಲ್ಪ ವಾ ಜಾತಿನ್ಲ ಕೇಂದಿಜೇರ್ ಆಯೆ ತಳ ಸಮುದಾಯನ, ಮಿತ್ತ ಸಮುದಾಯದನ, ಮಧ್ಯದಾಯನ, ಬ್ರಾಹ್ಮಣನ ಪಿರಂಜಿ ಕೇಂದಿಜೇರ್ ಕೇಂದಿನಂಚಿನ ಅಂತ ಪಂಡ ಈ ಹಿಂದೂ ಒಂದು ಪನ್ಪನ ಕಾರಣಗ ಆಯನ ಕೆರ್ಪನಂಚಿನ ಕೆಲಸ ಮಂತೇರ್. ಈ ಸನಾತನವಾಯಿನ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ ವರಿಂಡ ಮಾತ್ರ ಈ ರಾಷ್ಟ್ರ ಒರಿವು, ಈ ರಾಷ್ಟ್ರ ವರಿಂಡ ಮಾತ್ರ ಜಗತ್ತು ಒರಿವು ಅಂತ ಪನ್ಪನ ವಿಷಯ ನಮ್ಮ ಮಾತೆಲ್ಲ ಅರ್ಥ ಮಂತೊಂದು. ಆ ದೇವಸ್ಥಾನಡ್ ಇಡೀ ಹಿಂದೂ ಸಮಾಜನ ಒಂಜಾದ ಒಟ್ಟಾದ ತೂಪನಂಚಿನ ಮನಸ್ಸನ್ನು ಭಗವಂತ ನಮಗ್ ಕೊರಡು. ಆ ಮನಸ್ಸು ಕೊರಂಡ ಆ ರೀತಿಯ ಕೆಲಸ ನನ್ನ ದುಂಬುಲ ಪೀಳಿಗೆಗ್ಲ ನಮ್ಮ ಮಂತೊಂದು ಪೋಯಿಂದು ಈ ಸಂದರ್ಭದ ಪನೊಂದು. ರಡ್ಡು ಸಾವಿರ ಕರಿನ ಶತಮಾನ ದೇವಸ್ಥಾನದ ಜೀರ್ಣೋದ್ಧಾರದ ಶತಮಾನ ಅಂಡ ಈ ಶತಮಾನ ನಮ್ಮ ಹಿಂದೂ ಸಮಾಜದ ಜೀರ್ಣೋದ್ಧಾರ, ಹಿಂದೂ ಸಮಾಜದ ಬ್ರಹ್ಮಕಲಶಾಪನ ಶತಮಾನ ಆವಡಂದಿ ಸಂದರ್ಭಡಿಯನ್ನು ಪ್ರಾರ್ಥನೆ ಮಂತೊಂದಿಲ್ಲ. ಭಗವಂತ ನಮಕ್ ಮಾತೆರೆಗಳ ಸಂಕಲ್ಪ ಕೊರಡು ನಮ್ಮ ನಮ್ಮ ತಾಕತ್ದ ರೀತಿಡ್ ಈ ಹಿಂದೂ ಸಮಾಜನ ಗಟ್ಟಿ ಮನ್ಪನ ಕೆಲಸ, ಸಮಾಜನ ಒಟ್ಟುಗೂಡಿಸೋನ ಕೆಲಸ, ದೂರತ್ತಿನ ಕ್ಲೇನ ಕೈಪತ್ತು ಉಲೈ ಕನಪನ ಕೆಲಸನ ನಮ್ಮ ಮಾತೆರ್ಲ ಸೇರಿದ ಮನ್ಪುಗಾಂಧಿ ಸಂದರ್ಭದ ಪ್ರಾರ್ಥನೆ ಮಂತೊಂದು ಆ ಭಗವಂತನ ಆಶೀರ್ವಾದ ನಮ್ಮ ಮಿತ್ತು ಮಾತೆರ್ನ ಮಿತ್ತಲ ಉಪ್ಪಾಡು. ಆ ಕಾಶ್ಮೀರಡು ಪ್ರಾಣ ಕಳೆಯನ್ನ ಪ್ರತಿಯೊಂಜಿ ಹಿಂದೂನ ಇಲ್ಲಗ ಶಕ್ತಿ ಕೊರ್ಪನಂಚಿನ ಕೆಲಸ, ಅಪ್ಪಮ್ಮನ ಅಕ್ಲೆಗ್ ಶಕ್ತಿ ಕೊರ್ಪನ ಕೆಲಸ, ಏರ್ ಅಕ್ಲನ ದುಕ್ಕಡು ಆ ಅಕ್ಲೇನ ಕಳೆ ಒಂದಿರ ಅಕ್ಲೆಗ್ ಶಕ್ತಿ ಕೊರ್ಪನ ಕೆಲಸನಲ್ಲ ಭಗವಂತೆ ಮನ್ಪಡಂದಿ ಸಂದರ್ಭ ಪ್ರಾರ್ಥನೆ ಮಂತದ್ದು ಮಾತೆರಗಳ ಶುಭನ ಹಾರೈಸೊಂದು ನನ್ನ ಪಾತ್ರರಂತವೇ. ಜೈ ಹಿಂದ್.